ಎಲ್ಲ ಶಿಕ್ಷಕ ವೃಂದದವರಿಗೆ ನಮಸ್ಕರಿಸ್ತಾ, ಎಲ್ಲ ವಿದ್ಯಾರ್ಥಿಗಳೇ, ನೀವೆಲ್ಲರೂ ದನ ನೋಡಿದ್ದೀರಾ? ಯಾವ ತರದ ದನ ನೋಡಿದ್ದೀರಿ? ನಾಲ್ಕು ಕಾಲು ಎರಡು ಕೊಂಬಿನ ದನ ಅಲ್ವಾ? ಮನೆಯಲ್ಲಿ ಹಾಲು ಕುಡಿತೀರಾ? ಯಾವ ಹಾಲು ಕುಡಿತೀರಿ? ದನದ್ದು. ಅದು ದೇಸಿ ದನವ ಅಂತ ನಿಮಗೆ ಗೊತ್ತಿದೆಯಾ? ಗೊತ್ತಿದೆ. ಯಾರು ಮನೆಯಲ್ಲಿ ಆ, ಸರಿಯಾಗಿ ದೇಸಿ ದನದ ಹಾಲು ಕುಡಿತಾ ಇದ್ದೀರಿ? ನಂದಿನಿ ಪ್ಯಾಕೆಟ್ ದೇಸಿ ಹಾಲಲ್ಲ. ಸರಿ, ಬೇಡ. ಈ ವಿಷಯಗಳನ್ನು ಯಾಕೆ ಹೇಳ್ತಿದ್ದೇನೆ ಹೇಳಿದ್ರೆ, ನಮ್ಮ ಈಗಿನ ಕಾಲದಲ್ಲಿ ಆ ದೇಸಿ ಹಸುಗಳು ಮಾಯ ಆಗ್ತಾ ಇದೆ. ನೀವಿವಾಗ ಅಲ್ಲೆಲ್ಲ ಹೊರಗಡೆ ನೋಡ್ತಿರುವಂತಹ ದನಗಳೆಲ್ಲ ದೇಸಿ ಹಸುಗಳಲ್ಲ. ದೇಸಿ ಹಸುಗಳ ವಿಶೇಷತೆ ಏನು ಅಂತ ಹೇಳಿದ್ರೆ, ಅದನ್ನು ನಿಮಗೆ ಇವತ್ತು ಡೆಮೋ ಮಾಡಿ ತೋರಿಸ್ತಾರೆ. ದನಗಳು ನಮ್ಮ ಮನೆಯಲ್ಲಿ ಇದ್ದುಕೊಂಡು ಸಂಪತ್ತನ್ನು ನಮಗೆ ವೃದ್ಧಿ ಮಾಡಿ ಕೊಡ್ತಾ ಇದೆ. ಯಾವ ರೀತಿಯ ಸಂಪತ್ತು? ಹಾಲು ಕೊಡ್ತದೆ, ಮೊ- ಅದನ್ನು ನಾವು ಮೊಸರು ಮಾಡ್ತೇವೆ, ತುಪ್ಪ ಮಾಡ್ತೇವೆ. ಅದಕ್ಕೆ ಸ ಅದರ ಸೆಗಣಿಗಳಿಗೆ ಒಳ್ಳೆಯ ವ್ಯಾಲ್ಯೂ ಇದೆ. ಇವತ್ತು ನಿಮ್ಮ ಮನೆ ಹತ್ರ ಎಲ್ಲ ನಿಮಗೆ ಸೆಗಣಿಗಳು ಸಿಗ್ತದಲ್ಲ, ಒಂದು ಬುಟ್ಟಿಗೆ ಎಷ್ಟು ರೂಪಾಯಿ ಇರ್ತದೆ ಗೊತ್ತಿದ್ಯಾ? ಸೆಗಣಿಯ ರೇಟ್ ಗೊತ್ತಿದ್ಯಾ? ಇಲ್ಲ. ಒಂದು ಸೆಗಣಿ ನಮ್ಮ ಇಲ್ಲಿ ಸಿಗುವಂತದಕ್ಕೆ ಇಪ್ಪತ್ತೈದು ರೂಪಾಯಿ ಇರುವಂತದ್ದು. ದನಗಳಿಗೆ ಇಂಜೆಕ್ಟ್ ಮಾಡ್ತಾ ಇದ್ದಾರೆ. ಯಾಕೆ ಹೇಳಿದ್ರೆ ಅಲ್ಲೊಂದು ಇನ್ನೊಂದು ದನ ಉತ್ಪತ್ತಿ ಆಗ್ಬೇಕು ಹೇಳುವ ಕಾರಣ. ಇದು ನಮಗೆ ಯಾರಿಗಾದ್ರೂ ಗೊತ್ತಿದ್ಯಾ? ಇಲ್ಲ. ಎಷ್ಟೋ ನಂದಿಗಳನ್ನು, ಬಸವನನ್ನು ರೋಡಲ್ಲಿ ಬಿಟ್ಟದ್ದು ನೀವು ನೋಡಿದೀರಾ? ರೋಡಲ್ಲಿ ಹೋಗ್ತಾ ಇರುವಾಗ ನೋಡಿದೀರಾ? ಆಕ್ಸಿಡೆಂಟ್ ಆದ ಕಥೆಗಳನ್ನು ಕೇಳಿದೀರಾ? ಅದಕ್ಕೆ ಯಾವ್ದಾದ್ರು ಆಸ್ಪತ್ರೆ ಇದೆಯಾ? ಅದನ್ನ ನೋಡ್ಕೊಳ್ಳುವವರು ಯಾರಾದ್ರೂ ಇದ್ದಾರಾ? ಇಲ್ಲ. ಹಾಗಾದ್ರೆ ಇವತ್ತಿನ ನಂದಿ ಏನಾಗ್ತಿದೆ ಹೇಳಿದ್ರೆ, ರಸ್ತೆಯಲ್ಲಿ ಬಿದ್ದು ಅಪಘಾತಗಳಾಗ್ತಾ ಇದೆ. ಅದಕ್ಕೆ ಯಾರೂ ಕೂಡ ಟ್ರೀಟ್ಮೆಂಟ್ ಕೊಡುವಂತ ಸ್ಥಿತಿಗಳಲ್ಲಿಲ್ಲ. ನಾವು ಬೇಕಾದ್ರೆ ಹತ್ತು ಸಾವಿರ ಕೊಟ್ಟು ದನಗಳ ಬ- ಬೆಕ್ಕುಗಳನ್ನು ತಗೊಳ್ತೇವೆ, ಹತ್ತು ಸಾವಿರ ಕೊಟ್ಟು ನಾಯಿಗಳನ್ನು ಸಹ ತಗೊಳ್ತೇವೆ, ಅಕ್ವೇರಿಯಂ ಫುಲ್ ಕಲರ್ ಕಲರ್ ಮೀನುಗಳನ್ನು ಹಾಕ್ತೇವೆ ಅಲ್ವಾ? ಒಂದು ದಿನ ಆದ್ರೂ ನಾನು ಹಟ್ಟಿಗೆ ಹೋಗಿ ದನದ ಸೇವೆ ಮಾಡ್ತೇನೆ ಹೇಳುವಂತ ಮನಸ್ಸು ಇಲ್ಲಿ ಯಾರಿಗಿದೆ? ಸತ್ಯವಾಗಿ ಕೈ ಎತ್ತಬೇಕು. ಹಾಗಾದ್ರೆ ಇವತ್ತಿನ ಒಂದು ಅಮ್ಮ- ಅಮ್ಮನ ಹತ್ರ ಹೇಳಿ, ನಾವಿವತ್ತು ಮನೆಯಲ್ಲಿ ಕೆಮಿಕಲ್ ಪದಾರ್ಥಗಳನ್ನು ಬಳಸುದು ಬೇಡ ಅಂತ. ಇವತ್ತು ಕಾಲ್ಗೇಟ್ ಅಲ್ಲಿ ಬ್ರಷ್ ಮಾಡುವವರು ಇದ್ದೀರಿ, ಪೆಪ್ಸಿಡೆಂಟ್ ಅಲ್ಲಿ ಬ್ರಷ್ ಮಾಡುವವರು ಇದ್ದೀರಿ, ಮೈಗೆ ಸಂತೂರ್ ಸೋಪನ್ನೇ ಹಾಕಿ ಸ್ನಾನ ಮಾಡುವವರು ಇದ್ದೀರಿ ಅಲ್ವಾ? ಆದ್ರೆ ಅಲ್ಲಿ ಗೋಮಯ ವಸ್ತುಗಳನ್ನು ಇಟ್ಟಿದ್ದಾರೆ. ಅದು ಗೋವಿನ ಉತ್ಪನ್ನಗಳಿಂದ, ಅಂದ್ರೆ ಇವತ್ತು ಗೋವು ವಿಸರ್ಜನೆ ಮಾಡುವಂತ ಸೆಗಣಿ ಮತ್ತು ಗೋಮೂತ್ರಗಳಿಂದ ಮಾಡಿರುವಂತಹ ಪ್ರಾಡಕ್ಟ್. ಅಂದ್ರೆ ಆ ಪ್ರಾಡಕ್ಟ್ಗಳನ್ನ ನಾವು ಯಾಕೆ ಬಳಸಬೇಕು ಹೇಳಿದ್ರೆ, ಅವೆಲ್ಲವೂ ನಮ್ಮ ಭಾರತ ದೇಶದಲ್ಲಿ ಆಗುವಂತದ್ದು.